ಸರ್, ಎಸ್ ಕೆ ಗ್ರೂಪ್ಸ್ನ ಮಾಲೀಕರಾದಂತಹ ಮತ್ತು ಸಂಸ್ಥಾಪಕ ಅಧ್ಯಕ್ಷರಾದಂತಹ ಶ್ರೀ ಎಸ್ ಕೋಮದನವರು ತುಂಬಾ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಮಗ್ ತಿಳಿದಾಗೆ, ಪಬ್ಲಿಕ್ ತಿಳಿದಾಗೆ, ಸೊ ಎಲ್ಲ ಸುತ್ತಮುತ್ತಲು ನಮ್ಮ ದಯಾನಂದ ನಗರ ವಾರ್ಡಲ್ಲಿ ಮತ್ತೆ ಇನ್ನೂ ಹಲವಾರು ವಾರ್ಡ್ಗಳಲ್ಲಿ ಅವರು ಒಂದು ಯುವ ಮುಖಂಡನಾಗಿ ಹೆಚ್ಚಿನ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ತಿಳಿದಂಗೆ, ನಾವು ಕೇಳ್ಪಟ್ಟಂಗೆ ಮತ್ತೆ ನಾವು ಕಣ್ಣಲ್ಲಿ ನೋಡ್ದಂಗೆ ಈ ಎಲ್ಲಾ ತರದ ವೇತನಗಳು ಅಂದ್ರೆ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಅಂಗವಿಕಲರ ವೇತನ, ಇದೆಲ್ಲ ಮನಸ್ವಿನಿ ಇದೆಲ್ಲ ಮಾಡ್ಕೊಂಡ್ ಬರ್ತಾ ಇದೆ. ಮತ್ತು ಸುಮಾರು ಜನಕ್ಕೆ ಬಡವರಿಗೆ ಆ ಲೋನ್ ಕೊಡ್ಸೋ ಒಂದು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವರು ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡಿ ಒಳ್ಳೆ ರೀತಿಲಿ ಯುವ ಮುಖಂಡರಾಗಿ ಎಲ್ಲರೂ, ಎಲ್ಲಾ ಪಕ್ಷದವರು ಅಷ್ಟೇ, ಎಲ್ಲಾ ವ್ಯಕ್ತಿಗಳು ಅಷ್ಟೇ ಗುರ್ಸೋ ತರ ಆಗ್ಲಿ ಅಂತ ಅನ್ಬಿಟ್ಟು ನಾನು ಆ, ಅವರ ಆತ್ಮೀಯ ಸ್ನೇಹಿತನಾಗಿ ಈ ವಿಷಯ ಈ ವಿಷಯನ ತಮಗೆ ತಿಳಿಸ್ತೀನಿ ಸರ್.
ಕಾರ್ಯಕ್ರಮ ಬಹಳ ವಿಶೇಷವಾದದ್ದು. ಯಾಕಂದ್ರೆ ಆ, ಈ ಈ ಬಡಾವಣೆಯಲ್ಲಿ ಅಂದ್ರೆ ದಯಾನಂದ ನಗರ ward number ninety seven, Prakash Nagar ward number ninety eight ನಲ್ಲಿ ಬಹಳಷ್ಟು ಬಡ ಜನರಿದ್ದಾರೆ, ವಯೋವೃದ್ಧರಿದ್ದಾರೆ, ವಿಧವೆಯರಿದ್ದಾರೆ, ಅಂಗವಿಕಲರಿದ್ದಾರೆ, ಇನ್ನು ಅನೇಕ ಸಮಸ್ಯೆಗಳಿರುವಂತ ಜನರಿದ್ದಾರೆ. ಹಾಗಾಗಿ ಮನೆ ಬಾಗಿಲಿಗೆ ಸೇವೆ ಅಂತ ಕಾರ್ಯಕ್ರಮವನ್ನ S K group S K group ವತಿಯಿಂದ ಆ ಎಸ್ ಕೆ ಗ್ರೂಪ್ ನ ಎಂ ಡಿ ಆದಂತ ಮ್ಯಾನೇಜಿಂಗ್ ಡೈರೆಕ್ಟರ್ ಎಸ್ ಕೋಮದನ್ ಅವರು ತಹಸೀಲ್ದಾರ್ ಅವರ ವತಿಯಿಂದ ಅನುಮತಿಯನ್ನು ಪಡೆದು ಅವರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಬಹಳ ಜನೋಪಯೋಗಿ ಕಾರ್ಯಕ್ರಮ. ಯಾಕಂದ್ರೆ ಎಷ್ಟೋ ಜನಕ್ಕೆ ಕಚೇರಿ ಎಲ್ಲಿದೆ ಅಂತ ಗೊತ್ತಿರಲ್ಲ, ಒಂದು ಅರ್ಜಿ ಭರ್ತಿ ಮಾಡಕ್ ಗೊತ್ತಿರಲ್ಲ, ಮತ್ತೆ ಏಜೆಂಟ್ಗಳ ಆವಂತಿ ಹಾವಳಿಯಿಂದ ತಪ್ಪಿಸ್ಬೇಕು ಅಂತೇಳಿ ನೇರವಾಗಿ ಜನರಿಗೆ ಅನುಕೂಲ ಆಗ್ಬೇಕು ಅಂತೇಳಿ ಎಸ್ ಕೆ ಗ್ರೂಪ್ ನ ಎಸ್ ಕೋಮದನ್ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರಬೇಕು. ಜನರು ಸಹ ಇಲ್ಲಿ ಬಂದು ವಿಚಾರಿಸಬೇಕು, ನಿಮ್ಮಲ್ಲಿ ಏನೆಲ್ಲ ಸವಲತ್ತುಗಳಿದೆ, ಏನೆಲ್ಲ ಸೇವೆಯನ್ನ ನೀವು ಮಾಡ್ತಾ ಇದ್ದೀರಾ, ನಮ್ಗೆ ನಿಮ್ಮ ಒಂದು ಸೇವೆ ಅಗತ್ಯತೆ ಇದೆ ಅಂತ ಹೇಳಿ ತಿಳಿಸಿದ್ರೆ ಇವ್ರು ಖಂಡಿತ ಆ ಒಂದು ಸೇವೆಯನ್ನ ನೆರವೇರಿಸ್ಕೊಡ್ತಾರೆ ಸರ್ಕಾರದ ವತಿಯಿಂದ, ಅಥವಾ ವೈ ವೈಯಕ್ತಿಕವಾಗಿ ಏನಾದ್ರು ಇದ್ರೆ ಅದನ್ನು ಸಹ ಮಾಡ್ಕೊಡ್ತಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ದಯವಿಟ್ಟು ಜನರು ಇದನ್ನ ಸದುಪಯೋಗ ಪಡಿಸ್ಕೊಂಡು ಸದುಪಯೋಗ ಪಡಿಸ್ಕೊಳ್ಳಿ, ಅವ್ರನ್ನ ಬೆಂಬಲಿಸಿ ಆಶೀರ್ವದಿಸಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ನಾಯಕರೇ, ಏನೆಲ್ಲ ನೋಂದಣಿ ಪ್ರಕ್ರಿಯೆ ಮಾಡ್ಕೊಡ್ತಾ ಇದಾರೆ ಕುಮುದನ್ ಈ ಒಂದು ಇದರಲ್ಲಿ?
ಸರ್, ಈ ಕಾರ್ಯಕ್ರಮದಲ್ಲಿ ವಯೋವೃದ್ಧ ಮಾಸಾಸನ, ಅಂಗವಿಕಲ ಮಾಸಾಸನ, ವಿಧವಾ ಮಾಸಾಸನ ಮತ್ತು ವಿದ್ಯೆ ವಿದ್ಯೆ ಮತ್ತೆ ಇವ್ರಿಗೆ ಅನುಕಂಪ ಆಧಾರದ ಮೇಲೆ ಆ, ಉದ್ಯೋಗ ಸಿಕ್ಕುತ್ತಲ್ಲ ದೃಢೀಕರಣ ಪತ್ರ, ಅದನ್ನು ಸಹ ಮಾಡ್ಕೊಡ್ತಾ ಇದ್ರೆ. ಇನ್ನು ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡು ಅವರು ಇನ್ನು ಅನೇಕ ವಿಧವಾದಂತ ಯೋಜನೆ ತಹಸೀಲ್ದಾರ್ ಕಚೇರಿಯಿಂದ ಏನೆಲ್ಲ ಸೌಲಭ್ಯಗಳಿದೆ ಅವೆಲ್ಲ ಸೌಲಭ್ಯಗಳನ್ನ ಇವ್ರು ನೆರವೇರಿಸ್ಕೊಡ್ತಾರೆ. ಸರ್ಕಾರದ ವತಿಯಿಂದ ತಲುಪಿಸುವಂತ ಸವಲತ್ತುಗಳನ್ನ ಜನರಿಗೆ ನೇರವಾಗಿ ತಲುಪಿಸ್ತಾ ಇದ್ದಾರೆ. ಖುದ್ದು ಅವರೇ ನಿಂತು ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರನ್ನ ಕರ್ಕೊಂಡು ಬಂದು ಈ ರೀತಿ ತಹಸೀಲ್ದಾರ್ ಕಚೇರಿಯಿಂದ ಸಿಬ್ಬಂದಿ ವರ್ಗ ಬಂದಿದೆ, ಹಾಗಾಗಿ ನೀವೆಲ್ಲ ಬನ್ನಿ, ಏಜೆಂಟ್ ಮುಖಾಂತರ ಬೇಡ, ಹಣ ಕಳ್ಕೋಬೇಡಿ ಅಂತೇಳಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ಇದು ಬಹಳ ವಿಶೇಷವಾದಂತ ಕಾರ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್, ಈ ಒಂದು ನೋಂದಣಿ ಪ್ರಕ್ರಿಯೆ ಎಷ್ಟು ದಿನದಿಂದ ನಡೆಸ್ತಾ ಇದ್ದಾರೆ ಕುಮದನ್ ಅವರು?
ಸರ್, ಮೂರು ದಿನಗಳಿಂದ ಈ ಒಂದು ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಸರ್. ಇವತ್ತು ನಾಲ್ಕು ಗಂಟೆವರೆಗೂ ಇರುತ್ತೆ ಸರ್.
ಅಂದಾಜು ಎಷ್ಟು ಜನ ನೋಂದಣಿ ಆಗಿದೆ ಸರ್ ಆಲ್ರೆಡಿ?
ಸರ್, ಈಗಾಗಲೇ ಇದುವರೆಗೂ ಇಲ್ಲ, ಇಪ್ಪತ್ತೊಂದು ಹತ್ತೊಂಬತ್ತರಿಂದ ಪ್ರಾರಂಭ ಆಗಿದೆ. ಈಗಾಗಲೇ ಒಂದು ನೂರೈವತ್ತಕ್ಕೆ ಹೆಚ್ಚು ಜನರು ನೋಂದಣಿ ಮಾಡ್ಕೊಂಡಿದ್ದಾರೆ ಸರ್.
ಎಷ್ಟು ನಿರೀಕ್ಷೆ ಇದೆ ಸರ್ ಇನ್ನು ಬರ್ಬೋದು?
ಸರ್, ನಮಗೆ ಮುನ್ನೂರು ಜನರು ಒಂದು ನಿರೀಕ್ಷೆ ಇದೆ ಸರ್.
ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಬರ್ಬೋದು ಸರ್ ಇಲ್ಲಿ?
ಸರ್, ಇಲ್ಲಿ ಸ ಮಾನ್ಯ ಉಪ ತಹಸೀಲ್ದಾರ್ ಅವರು ಬರ್ತೀನಿ ಅಂತ ಹೇಳಿದ್ದಾರೆ ಸರ್.
ಹೇಳಕ್ಕೆನೆ ಅವ್ರು ಮಾಡೋದು ನಮ್ಕ ಅವ್ರಿಗೆ ನನ್ರಿ ಹೇಳ್ಬೇಕು ನಾನು ಇರ್ತೀನಿ.
ಆಸೆ ಪಡ್ತಾ ಇದ್ದೀನಿ.
ಪಿಂಚಣಿ ಪಿಂಚಣಿ ಮಾಡಿದ್ದಾರೆ ಇವತ್ತು, ಅವ್ರು ಮಾಡೋಕೆ ನಾನು
ಹಾ.
உதவி செய்கிறாரு, இந்த ஏரியாவுக்கு நல்லது செய்கிறாரு.
ನನ್ರಿ ಹೇಳ್ತೀನಿ.
அவர் மறுபடியும் எங்களுக்கு கவுன்சிலராக வந்தால் நல்லது செய்வாருன்னு எங்களுக்கு நம்பிக்கை இருக்கு. அதனால அவர் இன்னும் நல்லா வளரணும், மேலும் மேலும் உதவி செய்யணும். நாங்கள் அவருக்கு ஆதரவு கொடுப்போம்.
தயவு செய்து இங்க வந்து தாலுகா ஆஃபீஸுக்கு போறது ரொம்ப தொந்தரவு வந்து ரொம்ப ஜனங்களுக்கு ஆட்டோ பிடிக்கணும், ஆட்டோ கிடைக்கிறதுல வயசானவங்க போயிட்டு வர்றதுக்கு பின்ஷன் பண்றதுக்கு ரொம்ப கஷ்டம் ஆகுது. அதனால தாசில்தாரையும் இங்கேயே வர வச்சு கோமதன் சாரு எஸ்கே குரூப் மூலியமாக வர வச்சு உங்களுக்கு நம்மளுக்கு சௌலபியம் செய்யணுங்கிறாரு. அதனால அவங்களுக்கு ரொம்ப நன்றி சொல்லி வைக்கணும் நம்ம. ஏன்னாக்கா இங்க வந்து widow pension, old age old age pension, widow pension and handicap எல்லாமே எல்லா வேலையும் சலு சலுகையும் செய்யணுங்கிறாரு. நம்மளுக்கு ஜனங்களுக்கோசரம் எவ்வளவு சலுகை செய்தாரு, இது ரொம்ப மிக்க நன்றி. இந்த மாதிரி சலுகை எங்கேயும் செய்யறதில்ல, யாரும் செய்யறதில்ல, எந்த இதுவுமே பண்ணாத இருக்கிறாங்க. தாலுகா ஆஃபீஸுக்கு போனாக்கா நம்ம ஆட்டோ பிடிச்சி போகணும், வயசானவங்க போறதுக்கு ஆகாது. அங்க போனா அது இல்லை இது இல்லைன்னு கேட்கறாங்க. அங்க இருக்கிற புரோக்கரங்க ಸಾವಿರ ಎರಡು ಸಾವಿರ ಕೋಡಿ ಮಾಡ್ಕೊಡ್ತೀನಿ ಅಂತಾರೆ. அதெல்லாம் த- தடை அதெல்லாம் தடை கட்டி நம்மளுக்கு ஈஸியா வரும். இங்கேயே வந்து நேரடியாக சேர்ந்து ஃப்ரீயாக சேர்ந்து கொடுக்குறாரு. எந்த ஒரு காசும் வாங்காத கொள்ளாத நல்ல மாதிரி உட்கார வச்சு ஜனங்களுக்கு சேர்ந்து கொடுத்து அனுப்புறாரு சௌலபியம். அதுக்கு ரொம்ப நன்றியை தெரிவிக்கணும் நம்ம.
ನಮಸ್ಕಾರ, ನಮಸ್ಕಾರ ತಿಳಿಸ್ಕೊಳ್ತಾ ಇದ್ದೀನಿ.
ஓகே சார்.
ಇದು ನಾನು ಕೋಮದನ್ ಎಸ್ ಕೆ ಗ್ರೂಪ್ಸ್ ಇಂದ ಮಾತಾಡ್ತೇನೆ, ವಾರ್ಡ್ ನಂಬರ್ ನೈಂಟಿ ಸೆವೆನ್ ಇಂದ. ಈ ಪೆನ್ಷನ್ ಪ್ಲಾನ್ಗಳು ಸುಮಾರು ದಿನದಿಂದ ಯೋಚನೆ ಇತ್ತು. ಮೆಡಿಕಲ್ ಕ್ಯಾಂಪ್ಗಳು ಮಾಡ್ತಾ ಇದ್ದೀವಿ. ಈ ಹದಿನೈದನೇ ಕ್ಯಾಂಪ್ ಮಾಡ್ತಾ ಇರೋದ್ರಿಂದ ಸುಮಾರು ಜನ ಬಂದಿದ್ದಾರೆ. ಇವಾಗ ತನಕ ಒಂದ್ ನೂರ್ ನೂರೈವತ್ತು ಜನ ಬಂದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೆ ಇವತ್ತೇ ಆರ್ಡರ್ಸ್ ಕಾಪಿ ಸಿಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ಇನ್ನು ಎಷ್ಟು ಜನ ಬರ್ತಾರೋ ಬರ್ಲಿ, ಎಲ್ಲರಿಗೂ ನಾನು ಮಾಡಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಫ್ರೀಯಾಗಿ ನಾನು ಮಾಡಿಸ್ಕೊಡ್ತಾ ಇದ್ದೀನಿ.
ಸರ್, ನಾನು ಸ್ವಲ್ಪ
ಎಲ್ಲ ಎಲ್ಲ ಇಡೀ ಶ್ರೀರಾಮ್ಪುರ, ರಾಜಾಜಿನಗರ, ಪ್ರಕಾಶ್ ನಗರ ಯಾರು ಬಂದ್ರು ಮಾಡ್ಕೊಡ್ತಾ ಇದೀನಿ ಸರ್. ಎಲ್ಲಾ ಜನರು ಒಬ್ರೇ ಅಲ್ವಾ ಸರ್? ನಾವು ಜನರನ್ನ ನಾನು ಡೈವರ್ಟ್ ಮಾಡಕ್ಕೆ ಬೇರೆ ರೀತಿ ನಾವು ಮಾತಾಡಕ್ಕಾಗಲ್ಲ. ಎಲ್ಲರೂ ನಮ್ಮವರು ನಮ್ಮವ್ರು ಬರೋದ್ರಿಂದ ಪ್ರತಿಯೊಬ್ಬರು ನಾನು ಮಾಡಿಸ್ಕೊಡ್ತಾ ಇದ್ದೀನಿ ಸರ್. ಎಲ್ಲಾರ ಅವ್ರು ಮಾಡಲ್ಲ, ಇವ್ರು ಮಾಡಲ್ಲ, ನಮ್ಗೆ ಬೇರೆಯವ್ರ ಕತೆ ಬೇಕಾಗಿಲ್ಲ ಸರ್. ನಾನ್ ಮಾಡ್ತಾ ಇರೋದು ಕೆಲಸ ಪ್ರೀತಿಯಿಂದ ಮಾಡ್ತಾ ಇರೋದ್ರಿಂದ ಸಂತೋಷವಾಗಿ ಮಾಡ್ತಾ ಇದ್ದೀನಿ ಸರ್ ನಾನು. ಅದರಿಂದ ಒಳ್ಳೆ ರೆಸ್ಪಾನ್ಸ್ ಇದೆ, ಎಲ್ಲ ಜನರು ಸಂತೋಷ ಆಗ್ತಾ ಇದ್ದಾರೆ. ಪ್ರತಿಯೊಬ್ಬರು ನಮ್ಮ ಹತ್ರ ಬರೋದ್ರಿಂದ ನನ್ಗೆ ತುಂಬಾ ಅನುಕೂಲ ಆಗ್ತಾ ಇದೆ, ಅವ್ರಿಗೂ ಅನುಕೂಲ ಆಗ್ತಾ ಇದೆ. ಎಲ್ಲ ಒಂದೊಂದು ಕೆಲಸ ನಾನು ಮಾಡ್ತಾ ಇದ್ದೀವಿ.